ಶ್ರೀ ಗುರುಗಣಾಧಿಪತಯೇ ನಮಃ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೆ ಸ್ವಾನಂದಾಮೃತ ತೃಪ್ತಾಯ ಶ್ರೀಧರಾಯ ನಮೋ ನಮಃ. ಜೀವನದಲ್ಲಿ ಪ್ರತಿಯೊಬ್ಬ ಜೀವಿಯೂ ಸುಖ ಬೇಕು, ಸುಖ ಅನ್ನುವಂತಹದ್ದು ಪ್ರಾಪ್ತಿಗೆ ಏನ್ ಮಾಡಬೇಕು ಅನ್ನುವಂತಹ ಚಿಂತನೆಯನ್ನು ಮಾಡ್ತಾನೆ. ಅದಕ್ಕೆ ಬೇಕಾಗುವಂತಹ ಕಾರ್ಯದಲ್ಲಿ ಪ್ರವೃತ್ತನಾಗುವುದು ಬಹಳ ಅಪರೂಪ. ನಮಗೆ ಸುಖ ಸಿಗಬೇಕು ಅಂತ ಆದ್ರೆ ನಾವು ಏನ್ ಮಾಡಬೇಕು ಎನ್ನುವಂತಹದ್ದನ್ನ ನಾವಿಂದು ವಿಚಾರ ಮಾಡೋಣ. ವಿದ್ಯಾ ದದಾತಿ ವಿನಯಂ ವಿನಯಾದ್ಯಾತಿ ಪಾತ್ರತಾ ಪಾತ್ರತ್ವಾತ್ ಧನಮಾಪ್ನೋತಿ ಧನಾತ್ ಧಾನ್ಯಂ ತತಃ ಸುಖಂ ಎಂಬುದಾಗಿ ಹೇಳಿದ್ದಾರೆ. ವಿದ್ಯೆ ಕಲಿತರೆ ವಿನಯ ಬರ್ತದೆ. ತುಂಬಿದ ಕೊಡ ತುಳುಕುವುದಿಲ್ಲ ಎನ್ನುವಂತೆ ಯಾರು ಪ್ರಾಮಾಣಿಕವಾದಂತಹ ವಿದ್ಯಾವಂತನಾಗಿರ್ತಾನೆ ಅಂಥವನಲ್ಲಿ ವಿನಯ ಎನ್ನುವಂತಹದ್ದು ತಂತಾನೆ ಬರ್ತದೆ. ಅರ್ಥಾತ್ ಆ ವಿದ್ಯೆಯೇ ವಿನಯವನ್ನ ಕೊಡ್ತದೆ ಅಂತ. ವಿದ್ಯಾ ದದಾತಿ ವಿನಯಂ ವಿನಯಾತ್ ಯಾತಿ ಪಾತ್ರತ. ಯಾರು ವಿದ್ಯೆಯಿಂದ ಕೂಡಿ ವಿನಯವಂತನಾಗಿದ್ದಾನೋ ಅವನಲ್ಲಿ ಒಳ್ಳೆಯ ಪಾತ್ರತೆ ಎನ್ನುವಂತಹದ್ದು, ಸತ್ಪಾತ್ರನಾಗ್ತಾನೆ, ಒಳ್ಳೆಯ ವ್ಯಕ್ತಿಯಾಗಿ ಆತ ನಿರ್ಮಾಣ ಆಗ್ತಾನೆ ಅಂತ. ಒಳ್ಳೆಯ ವ್ಯಕ್ತಿಯನ್ನು ಎಲ್ಲರೂ ಪ್ರೀತಿ ಮಾಡ್ತಾರಲ್ವಾ. ಪಾತ್ರತ್ವಾತ್ ಧನ ಮಾಪ್ನೋತಿ, ಆ ಒಂದು ಜನರ ಪ್ರೀತಿ ಎನ್ನುವಂತಹದ್ದು ಜನಾನುರಾಗ ಪ್ರಭವಾಹಿ ಸಂಪದ ಎನ್ನುವಂತೆ ವಿದ್ಯೆ, ವಿನಯ, ಸದ್ಗುಣ ಇದೆಲ್ಲವೂ ಕೂಡಿದಾಗ ಸಂಪತ್ತು ತಂತಾನೇ ನಮ್ಮಲ್ಲಿ ಒಲಿದು ಬರ್ತದಂತೆ. ಧನಾತ್ ಧಾನ್ಯಂ, ಧನದಿಂದ ಎಲ್ಲ ಧಾನ್ಯಗಳ ಸಂಪತ್ತು ನಮಗೆ ಪ್ರಾಪ್ತಿಯಾಗುವುದಕ್ಕೆ ಸಾಧ್ಯ ಇದೆ. ಧನ ಧಾನ್ಯ ಸಮೃದ್ಧಿ ಆಯಿತು ಅಂತ ಆದ್ರೆ ಜೀವ ಮನುಷ್ಯನಿಗೆ ಸುಖ ಪ್ರಾಪ್ತಿ ಎನ್ನುವಂತಹದ್ದು ಒಂದು ವಿಚಾರ. ಈಗ ಹಾಗಾದ್ರೆ ವಿದ್ಯೆ ಎನ್ನುವಂತಹದ್ದನ್ನು ಗಳಿಸುವುದು ಹೇಗೆ ಎನ್ನುವಂತಹದ್ದನ್ನ ನಮ್ಮ ಹಿರಿಯರು ಹೇಳಿದ್ದು ಹೇಗೆ ಅಂದ್ರೆ, ಕ್ಷಣಶಃ ಕಣಶಶ್ಚೈವ ವಿದ್ಯಾಂ ಅರ್ಥಂಚ ಸಾಧಯೇತ್. ವಿದ್ಯಾರ್ಥಿ ದಶೆಯಲ್ಲಿಯೇ ವಿದ್ಯೆಯನ್ನು ಗಳಿಸಬೇಕು. ಯಾವ ವಿದ್ಯಾರ್ಥಿ ಇದ್ದಾನೆ ಅವನು ಕ್ಷಣಶಃ ವಿದ್ಯೆಯನ್ನ ಗಳಿಸಬೇಕು. ವಿದ್ಯಾಂ ಸಾಧಯೇತ್, ಒಂದೊಂದು ಕ್ಷಣವನ್ನು ವ್ಯರ್ಥ ಮಾಡದೆ ವಿದ್ಯೆಯನ್ನ ಕಲಿಯುವಿಕೆಯನ್ನ ಆತ ಮಾಡಬೇಕು. ಇಂಥದ್ದೇ ಒಂದು ವಿದ್ಯೆಗೆ ಯಾವುದು ಅಂತಿಲ್ಲ, ಎಲ್ಲವೂ ವಿದ್ಯೆಗಳೇ ಈ ಜಗತ್ತಿನಲ್ಲಿ. ಕಲಿಯುವುದನ್ನ ಅವನು ನಿರಂತರವಾಗಿ ಮಾಡಬೇಕು ಅಂತ. ಕಣಶಶ್ಚೈವ, ಒಂದೊಂದು ಕಣ ಕಣವನ್ನು ಬಿಡದೆ ಸಂಪತ್ತನ್ನ ಗಳಿಸಬೇಕು ಅಂತ.
ಅಲ್ಲಿ ಸಂಪತ್ತನ್ನ ಗಳಿಸ್ಬೇಕು ಅನ್ನುವಂಥದ್ರಲ್ಲಿ ಒಂದು ವಿಚಾರ ಏನಿದೆ, ಹಾಳು ಮಾಡಬಾರ್ದು ಅಂತಿದೆಯೇ ವಿನಃ ಯಾರಿಗೂ ದಾನ ಮಾಡಬಾರ್ದು, ನಾವು ಅದನ್ನ ಜಿಪುಣರಾಗಬೇಕು ಅಂತ ಎಲ್ಲೂ ಹೇಳಲಿಲ್ಲ. ಆದ್ರಿಂದ ಒಳ್ಳೆಯ ವ್ಯಕ್ತಿಗಳಾಗಿ ಬಾಳುವುದಕ್ಕೆ ಮೊದಲು ನಮಗೆ ವಿದ್ಯೆ ಬೇಕು. ವಿದ್ಯೆಯನ್ನು ನಿರಂತರವಾಗಿ ಅಧ್ಯಯನ ಮಾಡಬೇಕು ಎನ್ನುವಂಥದ್ದು. ಕ್ಷಣತ್ಯಾಗೇ ಕುತೋ ವಿದ್ಯಾ, ಕಣತ್ಯಾಗೇ ಕುತೋ ಧನಂ ಎಂಬುದಾಗಿ ಹೇಳಿರುವ ಹಾಗೆ ಒಂದೊಂದು ಕ್ಷಣವನ್ನು ಉಪಯೋಗಿಸಿ ವಿದ್ಯೆಯನ್ನ ಗಳಿಸಬೇಕು ಎನ್ನುವಂತಹದ್ದು ಇಲ್ಲಿ ಬಹಳ ಮುಖ್ಯವಾದಂತಹ ವಿಚಾರ. ಮೊದಲು ವಿದ್ಯಾವಂತನಾಗು, ತನ್ಮೂಲಕವಾಗಿ ಎಲ್ಲವನ್ನೂ ನೀನು ಗಳಿಸುವಂಥವನಾಗು ಎಂಬುದನ್ನು ನಮ್ಮ ಹಿರಿಯರು ಹೇಳಿದ್ದಾರೆ ಎನ್ನುವುದು ಇಲ್ಲಿ ಅತ್ಯಂತ ಸೂಚ್ಯವಾದ ವಿಚಾರ. ನಮೋ ನಮಃ. ಚಾನಲ್ಗೆ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಆಗಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಜಾಸ್ತಿ ಜನಕ್ಕೆ ಇದು ತಲುಪುವ ಹಾಗೆ ಅಂತ ಕೇಳ್ಕೊಳ್ತಾ ನಮೋ ನಮಃ.